खारगी जी रणदीप सुरजेवाला जी सिद्धरमैया जी डी के शिव कुमार जी स्टेज पर एल एस सीनियर लीडर्स भाइयों बहनों पार्टी के हमारे प्यारे कार्यकर्ता आप सबका यहाँ बहुत बहुत स्वागत नमस्कार वेद के मेले आसीन रागिर तक ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರೆ ರಣದೀಪ್ ಸಿಂಗ್ ಫುರ್ಜಿವಾಲ ಸಾಹೇಬ್ರೆ ವೇದಿಕೆ ಮೇಲೆ ಹಾಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ಎಲ್ಲ ಕರ್ನಾಟಕ ರಾಜ್ಯದ ಜನತೆಗೆ ಈ ಕಾರ್ಯಕ್ರಮಕ್ಕೆ ಮನಸ್ಪೂರ್ವಕವಾದಂತಹ ಸ್ವಾಗತ ಕೋರ್ತಾ ಇದ್ದೇನೆ ಕಾಂಗ್ರೆಸ್ ಪಾರ್ಟಿ ಕಿ ಸರ್ಕಾರಕ್ಕೂ ದೋ ಸಾಲ ಪೂರೆ ಹು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಎರಡು ವರ್ಷದ ಅವಧಿನ ಈಗ ಪೂರ ಮಾಡಿದೆ ನಾವು ಕೂಡ ಚುನಾವಣೆಯ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಹಲವಾರು ಆಶ್ವಾಸನೆಗಳನ್ನ ಕೊಟ್ಟಿದ್ದೆವು ಪಾಚ್ ಗ್ಯಾರಂಟಿ ದೇನೆ ವಾಯ್ದೆ ಕೇತು ನಾಲ್ಕು ಗ್ಯಾರಂಟಿಗಳು ಕೊಡುವಂತ ನಿಮ್ಗೆ ಆಶ್ವಾಸನೆ ನಾವು ಕೊಟ್ಟಿದ್ವು ಬಿಜೆಪಿ ಕಾಂಗ್ರೆಸ್ ಪಾರ್ಟಿ ಕಾಮ್ ಪೂರಾ ನೆಗಿ ಬಿಜೆಪಿ ಪಾರ್ಟಿ ಅವರು ಹೇಳಿದ್ರು ಕಾಂಗ್ರೆಸ್ ಪಕ್ಷ ಕೊಟ್ಟಂತ ಐದು ಆಶ್ವಾಸನೆಗಳನ್ನ ಯಾವುದೇ ಕಾರಣಕ್ಕೂ ಅವರ ಕೈ ಲೀಡೇರ್ಸಕ್ ಸಾಧ್ಯ ಇಲ್ಲ ಅಂದ್ರು ಪ್ರಧಾನಮಂತ್ರಿ ಕಿಯಾ ನೀವು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜಿ ಅವರು ಹೇಳಿದ್ರು ಈ ಒಂದು ಕಾರ್ಯ ಕಾಂಗ್ರೆಸ್ ಪಕ್ಷ ಅನುಷ್ಠಾನಕ್ಕೆ ತರಕಾರಿ ಸಾಧ್ಯವಿಲ್ಲ ಅಂತ ಹೇಳಿ ಪಹಾ ಗ್ಯಾರಂಟಿ ಹಜಾರ್ ರೂಪಾಯಿ ಪ್ರತಿ ಮಹಿಳಾ ಮಹಿಳಾ ನಮ್ಮ ಮೊದಲನೇ ಆಶ್ವಾಸನೆ ನಾವು ಕೊಟ್ಟಂತ ಮೊಟ್ಟ ಮೊದಲನೇ ಗ್ಯಾರಂಟಿ ಗೃಹಲಕ್ಷ್ಮಿ ಯೋಜನೆಯನ್ನ ನಾವು ಘೋಷಣೆ ಮಾಡಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಒಂದು ಕೋಟಿ ಕುಟುಂಬಗಳ ಮಹಿಳೆಯರಿಗೆ

ೂನಿಟ್ ಬಿಜ್ಲಿಕ್ಕೆ ಫ್ರೀ ಮೇ ನಾವು ಕೊಟ್ಟಂತ ಎರಡನೇ ಆಶ್ವಾಸನೆ ಗೃಹ ಜ್ಯೋತಿ ಯೋಜನೆ ಕೋಟ್ಯಾಂತರ ಕುಟುಂಬಗಳಿಗೆ ಪ್ರತಿ ತಿಂಗಳು ಇನ್ನೂರು ಯೂನಿಟ್ ಉಚಿತವಾಗಿ ವಿದ್ಯುತ್ ಕೊಡ್ತೀವಿ ಅನ್ನ ಆಶ್ವಾಸನೆ ಎಬಿ ಪೂರಾ ಕ್ಯಾ ಈ ಒಂದು ಆಶ್ವಾಸನೆಯನ್ನ ಕೂಡ ನಾವಿವತ್ತು ಇವತ್ತು ನಿಮ್ ಮುಂದೆ ಈಡೇರಿಸಿದ್ದೇವೆ ತೀಸ್ರಿ ಗ್ಯಾರಂಟಿ ಅನಭಾಗ್ಯ ಚಾರ್ ಕೋಡ್ ಜಿ ಅನಾಜ್ ಮೂರನೇ ಆಶ್ವಾಸನೆ ನಾವು ಕೊಟ್ಟಂತದ್ದು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ನಾಲ್ಕು ಕೋಟಿ ಪಡಿತರಿಗೆ ಹತ್ತು ಕೆ ಜಿ ಅಕ್ಕಿನ ಪ್ರತಿ ತಿಂಗಳು ಕೊಡುವಂತ ಆಶ್ವಾಸನೆ ನಿಮಗೆ ಕೊಟ್ಟಿದ್ವು ಕರೋಡೋ ಪರಿವಾರಕ್ಕೂ ಈ ಅನಾಜ್ ಮಿಲ್ತಾ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕೋಟ್ಯಾಂತರ ಕುಟುಂಬಗಳು ಇವತ್ತು ಈ ಹತ್ತು ಕೆ ಜಿ ಅಕ್ಕಿಯ ಸೌಲಭ್ಯನ ಪಡ್ಕೊಂತ ಇರತಕ್ಕಂಥದ್ದನ್ನ ನಾವು ನೋಡಿದ್ದೇವೆ ಚೌತ ವಾಯ್ದಾ ಶಕ್ತಿ ಯೋಜನಾ ಜಮ್ನೆ ಗಾರಂಟಿ ಮಹಿಳಾ ಬಸ್ ಮೇಲೆ ಪೈಸಾ ನೀ ಮಹಿಳಾ ನಾವು ಕೊಟ್ಟಂತ ನಾಲ್ಕನೇ ಆಶ್ವಾಸನೆ ಶಕ್ತಿ ಯೋಜನೆ ಇತ್ತು ಶಕ್ತಿ ಯೋಜನೆ ಅಡಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತ ಮೂರೂವರೆ ಕೋಟಿ ಹೆಣ್ಮಕ್ಳು ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಮಾಡಂತ ಒಂದು ಸೌಲಭ್ಯನ ಸೌಕರ್ಯನ ನಾವು ಎಲ್ಲರಿಗೂ ಒದಗಿಸ್ಕೊಡ್ತೀವಿ ಅಂತ ಹೇಳಿದ್ವಿ ತಕರೀಬನ್ ಪಾಚ ಸೊ ಬಸ್ ಕಿ ಟ್ರಿಪ್ಸ್ ಕರ್ನಾಟಕ ಸರ್ಕಾರನೆ ಮುಫ್ತ್ ಇವತ್ತಿನ ಕಾಲಘಟ್ಟಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಐನೂರು ಕೋಟಿ ಉಚಿತವಾದಂತಹ ಪ್ರಯಾಣಗಳನ್ನ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಹೆಣ್ಮಕ್ಳು ಪೂರೈಸಿದಾರೆ ಅಂತೇಳಿ ಹೆಮ್ಮೆಯಿಂದ ಹೇಳ್ತೇವೆ ಅವ್ರ ಯುವ ನಿಧಿ ಸ್ಕೀಮ್ ಜಾ ತೀನ್ ಲಾಖ ಯುವ ಮಹಿಳೆ ಕಾ ಹಜಾರ್ ರೂಪಾಯಿ ದೇ ಐದನೇ ಯೋಜನೆ ನಾವು ಹೇಳಿದ್ದಂಥದ್ದು ಯುವ ನಿಧಿ ಯೋಜನೆಯಡೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಮೂರು ಕೋಟಿ ಯುವಕರಿಗೆ ನಾವು ಪ್ರತಿ ತಿಂಗಳು ಮೂರ್ ಸಾವಿರ ರೂಪಾಯಿಗಳನ್ನ ಅವ್ರ ಖಾತೆಗೆ ಪಾವತಿ ಪೈಸಾ ಕರ್ನಾಟಕ ನಾವು ನಿಮ್ಗೊಂದು ಆಶ್ವಾಸನೆಯ ಕೊಟ್ಟಿದ್ವಿ ನಾವು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಬಡ ಕುಟುಂಬಗಳ ಬ್ಯಾಂಕ್ ಅಕೌಂಟ್ ಗಳಿಗೆ ನೇರವಾಗಿ ಹಣನ ಜಮಾ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ವಿ ರೂಪಾಯಿ ಡೈರೆಕ್ಟ್ ಬ್ಯಾಂಕ್ ಅಕೌಂಟ್ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹತ್ತಾರು ಸಾವಿರ ಕೋಟಿ ರೂಪಾಯಿಗಳ ಅನುದಾನ ಹಣ ನೇರವಾಗಿ ಪಡಿತರ ಅಕೌಂಟ್ ಗಳಿಗೆ ಜಮಾ ಆಗ್ತಾ ಇದೆ ಪೈಸಾ ಆಪ್ ಬಚ್ಚೊಬ್ಬ ಶಿಕ್ಷಾ ಮೇಲೆ ಸ್ವಾಸ್ಥ್ಯ ಡಾಲ್ ರೇ ಹ ಈ ಒಂದು ನಾವು ಕೊಡ್ತಾ ಇರತಕ್ಕಂತ ಹಣನ ತಾವು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ತಮ್ಮ ಕುಟುಂಬಗಳ ಆರೋಗ್ಯಕ್ಕೋಸ್ಕರ

ಈ ದೇಶದಲ್ಲಿ ಆಯ್ಕೆ ಮಾಡಿದಂತ ಕೆಲವೊಂದು ಕುಟುಂಬಗಳಿಗೆ ಮಾತ್ರ ಈ ದೇಶದ ಎಲ್ಲ ಸಂಪನ್ಮೂಲ ಆಸ್ತಿ ಹೊತ್ತು ಹೋಗ್ಬೇಕು ಅಂತೇಳಿ ಕರ್ನಾಟಕ ಗರೀಬ್ ಜನತಾ ಜೇಬಳೋ ದಲಿತೋ ಆದಿವಾಸಿಯೋ ಇನ್ಕೆ ಜೇಬ ಸೀದಾ ಪೈಸ ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಹಣ ಯಾರ ಹತ್ರ ಹೋಗ್ಬೇಕು ಅಂತಂದ್ರೆ ಈ ರಾಜ್ಯದ ಅತ್ಯಂತ ಬಡ ಕುಟುಂಬಗಳ ಖಾತೆಗಳಿಗೆ ಹಣ ಹೋಗ್ಬೇಕಾಗಿದೆ ಈ ರಾಜ್ಯದಲ್ಲಿರ್ತಕ್ಕಂತ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಬುಡಕಟ್ಟು ಹಿಂದುಳಿದ ವರ್ಗದ ಕುಟುಂಬಗಳಿಗೆ ಈ ಹಣ ಹೋಗ್ಬೇಕು ಅನ್ನೋ ಉದ್ದೇಶ ನಮ್ಮ ಕಾಂಗ್ರೆಸ್ ಸರ್ಕಾರದ್ದು ಪೈಸಾ ಜೇಬಲ್ ಮೇ ಜಾ ನಾವು ಈ ಹಣನ ನಿಮ್ ಖಾತೆಗಳಿಗೆ ಹಾಕ್ದಂತ ಸಂದರ್ಭದಲ್ಲಿ ತಾವ ಈ ಹಣನ ಮತ್ತೊಮ್ಮೆ ಮಾರುಕಟ್ಟೆಗೆ ತಂದು ಖರ್ಚು ಮಾಡ್ತೀರಾ ಇಸ್ಸೆ ಪ್ರೊಡಕ್ಷನ್ ಬರ್ತೀಯ ಇದರಿಂದ ಉತ್ಪಾದನೆ ಹೆಚ್ಚಾಗುತ್ತೆ ಗಾಂ ಗಾಂ ಮೈಸೆ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಹಣದ ವಹಿವಾಟು ಪ್ರಾರಂಭ ಆಗುತ್ತೆ ಈ ಒಂದು ಹಣನ ನೀವು ನಿಮ್ಮ ಊರುಗಳಲ್ಲಿ ಕಿರಾಣೆ ಅಂಗಡಿಗಳಲ್ಲಿ ನಿಮ್ಮ ಊರುಗಳಲ್ಲಿ ಸಣ್ಣ ಪುಟ್ಟ ಕಾರ್ಯಕ್ರಮಗಳಲ್ಲಿ ತಾವು ಬಳಸ್ತೀರಾ ಪೈಸೆ ಕರ್ನಾಟಕ ಅರ್ಥವ್ಯವಸ್ಥಾ ಕೂದ ಪ ಈ ಒಂದು ಹಣದಿಂದ ಕರ್ನಾಟಕದ ರಾಜ್ಯದ ಆರ್ಥಿಕ ವ್ಯವಸ್ಥೆಗೆ ಸುಧಾರಣೆ ತಂದ ಆಗುತ್ತೆ ಬಿಜೆಪಿ ಕೆ ಮೇನ್ ಅರಬ್ ಸಾರಾ ಕ ಸಾರ ಪಕ್ತಿ ಬಿಜೆಪಿ ಅವರ ಉದ್ದೇಶ ಇರ್ತಕ್ಕಂಥದ್ದು ಈ ಹಣವನ್ನೆಲ್ಲ ಕೂಡ ಇಬ್ರು ಮೂರು ಕೋಟ್ಯಾಧಿಪತಿಗಳಿಗೆ ಸೇರ್ಸ್ಬೇಕು ಅನ್ನೋದ್ದು ಬಿಜೆಪಿ ಅವರ ಉದ್ದೇಶ ಯ ಅರಬ್ ಗಾಂ ಮೇ ಕಸಬಿ ಖರ್ಚ ಕತೆ ಈ ಕೋಟ್ಯಾಂತ್ ಈಶ್ವರರು ಅವ್ರಿಗೆ ಸಿಕ್ಕಂತ ಹಣನ ಗ್ರಾಮಗಳಲ್ಲಿ ಪಟ್ಟಣಗಳಲ್ಲಿ ಖರ್ಚು ಮಾಡೋದಿಲ್ಲ ಈ ಲಂಡನ್ ಉದರ್ ಈ ಮಾರ್ಕ್ಧಿಪತಿಗಳು ಲಂಡನ್ಯೂಯಾರ್ಕ್ ವಿದೇಶಗಳಲ್ಲಿ ಇರ್ತಕ್ಕಂಥ ನಗರಗಳಲ್ಲಿ ಬೇರೆ ಬೇರೆ ಆಸ್ತಿಗಳನ್ನ ಖರೀದಿ ಮಾಡ್ತಾರೆ ಪೈಸಾ ಚುನೆ ಹುಡುಗ ಮತ್ತೆ ತಮ್ಮ ಹಣ ತಮ್ಮ ತೆರಿಗೆಯ ಹಣ ಕೆಲವೊಂದು ಆಯ್ಕೆ ಮಾಡಿದಂತ ಮೂರ್ ನಾಲ್ಕು ಜನರ ಖಾತೆಗಳಿಗೆ ಮಾಡಲ್ ರೋಜ್ಗಾರ್ತ ಹಮಾರೆ ಮಾಡಲ್ ಮೇ ರೋಜ್ಗಾರ್ ಪೇದ ಹೋತ ಅವರು ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಉದ್ಯೋಗಗಳು ಮುಗಿಸ್ತಾರೆ ನಾವು ಮಾಡಂತ ಒಂದು ನಮ್ಮ ಕಾರ್ಯಕ್ರಮದಲ್ಲಿ ನಾವು ಉದ್ಯೋಗಗಳನ್ನ ಸೃಷ್ಟಿ ಮಾಡಂತ ಮಾಡ್ತೀವಿ ಸೃಜನೆ ಮಾಡ್ತೀವಿ ಉನ್ಕೆ ಮಾಡಲ್ ಮೇ ಅದರ ಬಿಮಾರ್ होते ಹೋ ತೋ ಆಪ್ಕೋ ಕರ್ಜ್ ಮೇ ಡೂಬ್ನಾ ಪಡ್ತಾ ಹೇ ಅವರ ಒಂದು ವ್ಯವಸ್ಥೆಯಲ್ಲಿ ನೀವೇನಾದ್ರೂ ಅನಾರೋಗ್ಯ ಆದ್ರೆ ನೀವು ಸಾಲದ ಒಂದು ಸಿಳುಕಿಗೆ ಸಿಕ್ಕಿ ನಿಮಗೆ ಅತ್ಯಂತ ತೊಂದರೆ ಆಗುತ್ತೆ

ಕಾಸಿಗೆ ಆದಂತ ವಿದ್ಯಾ ಸಂಸ್ಥೆಗಳಿಗೆ ವಿಶ್ವವಿದ್ಯಾಲಯಗಳಿಗೆ ಲಕ್ಷಾಂತರ ರೂಪಾಯಿಗಳನ್ನು ತಾವು ಕಟ್ಟಿ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸಬೇಕಾಗುತ್ತೆ লাখೋ ಪರಿವಾರوں کو قرض میں جانا پڑتا ہے ಲಕ್ಷಾಂತರ ಕುಟುಂಬಗಳಿಗೆ سالಕ್ಕೆ ಸಿಲುಕ್ತಾರೆ ہمارے ಮಾಡಲ್ میں ہم आपको पैसा देते हैं ನಮ್ಮ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಆರ್ಥಿಕ ವ್ಯವಸ್ಥೆಯಲ್ಲಿ ನಾವು ನಿಮ್ಮ ಜೇಬಿಗೆ ಕಾಸನ್ನು ತುಂಬುತ್ತೇವೆ जब हम पांच गारंटीज की बात कर रहे थे मैंने एक और मुद्दा उठाया था ನಾವು ಐದು ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಮಾಡ್ತಾ ಇರಬೇಕಾದಂತ ಪ್ರಸ್ತಾಪ ಮಾಡಿದೆ ಕರ್ನಾಟಕ ಮೇಲೆ ಬಹುತಾರೆ ಜಿನ್ಕೆ ಪಾಸ್ ಜಮೀನು ಮಗಿಕಾನಾ ನನಗೊಂದು ಕರ್ನಾಟಕ ರಾಜ್ಯದಲ್ಲಿ ಮನವರಿಕೆ ಆಗಿತ್ತು ಕರ್ನಾಟಕ ರಾಜ್ಯದಲ್ಲಿ ಲಕ್ಷಾಂತರ ಜನ ಇದ್ದಾರೆ ಯಾರು ಭೂಮಿಯ ಅನುಭವದಲ್ಲಿದ್ದಾರೆ ಆದರೆ ಆ ಭೂಮಿಯ ಹಕ್ಕು ಪತ್ರಗಳು ಆ ಭೂಮಿಯ ಸಾಕ್ಷಿ ಆಧಾರಗಳು ಇಲ್ಲ ನನಗೆ ಮನವರಿಕೆ ಆಗಿತ್ತು ರೆವೆನ್ಯೂ ವಿಲೇಜ್ ಮಾನಹೀನಿ ದಲಿತರು ಮತ್ತು ಬುಡಕಟ್ಟು ಜನ ಇರ್ತಕ್ಕಂತ ಪ್ರದೇಶಗಳು ಗ್ರಾಮಗಳು ಕಂದಾಯ ಗ್ರಾಮ ಅಂತಾನೆ ಘೋಷಣೆ ಆಗಿರಲಿಲ್ಲ ಆಗಿರ್ಲಿಲ್ಲ ಗಾಂ ಮೇಲೆ ಮಗೋ ಹಕ್ ನೀ ಮೇಲೆ ಆ ಗ್ರಾಮಗಳಲ್ಲಿದ್ದಂಥ ಬುಡಕಟ್ಟು ಪರಿಶಿಷ್ಟ ಜಾತಿಯ ಜನಕ್ಕೆ ಅವರ ಭೂಮಿ ಮಾಲೀಕತ್ವದ ಹಕ್ಕೇ ಇರಲಿಲ್ಲ ಇಸ್ಮೆ ಹರ್ ಜಾತಿಗೆ ಲೋಕ್ ಥೆ ಹರ್ ಧರ್ಮಕ್ಕೆ ಲೋಕ್ ಥೆ ಈ ಒಂದು ಗ್ರಾಮಗಳಲ್ಲಿ ಪ್ರತಿ ಜಾತಿಯ ಜನ ಇದ್ರು ಪ್ರತಿ ಧರ್ಮದ ಜನ ಇದ್ರು ಇನ್ಕೋ ಮಾಲೀಕಾನ ಹಕ್ ನೈ ಥಾ ಇನ್ಟಿ ಪ್ರಾಪರ್ಟಿ ರೈಟ್ಸ್ ನೈ ಥಿ ಇನ್ಕೋ ಸರ್ಕಾರಕ್ಕೆ ಕೋ ಫೆಸಿಲಿಟಿ ನೀಲತಿ ಇವ್ರ್ಗೆ ಭೂಮಿಯ ಮಾಲೀಕತ್ವದ ಹಕ್ಕುಗಳಿರಲಿಲ್ಲ ಸರ್ಕಾರ ಕೊಡೊಂಥ ಸೌಲಭ್ಯಗಳಿರಲಿಲ್ಲ ಹಕ್ಕು ಪತ್ರಗಳವ್ರ ಕೈಯಲ್ಲಿರಲಿಲ್ಲ ಸಾಲುಸೆ

ನಾನು ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರ ಗಮನಕ್ಕೆ ಈ ವಿಷಯನ ತಂದೆ ಕಾಡ್ಗೇಜಿ ಸೇ ಸಿದ್ದರಾಮಯ್ಯ ಜೀಸೆ ಡಿ ಕೆ ಶಿವಕುಮಾರ್ ಬಾಕಿ ಮಂತ್ರಿಯೊಸ ಮನೆ ಈ ಬಾತ್ ಕೀ ನಾನಿ ವಿಷ್ಯದ ಬಗ್ಗೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರತ್ರ ಸನ್ಮಾನ್ಯ ಸಿದ್ಧರಾಮಣ್ಣ ಅವ್ರತ್ರ ಡಿ ಕೆ ಶಿವಕುಮಾರಣ್ಣವ್ರ ಹತ್ರ ಈ ಒಂದು ವಿಷಯದ ಬಗ್ಗೆ ನಾನು ಅವರ ಗಮನಕ್ಕೆ ತಂದಿದ್ದ ಅವ್ರ ಮನೆ ಕಾಕಿ ಹಮ್ ಚಾತೆ ಮ್ಯಾ ಚಾತ ಹೂ ಕಿ ಕರ್ನಾಟಕ ಮೇಲೆ ಜಿಸ್ಕೆ ಪಾಸ್ ಭಿ ಜಮೀನ್ ಹೋ ಉಸ್ಕೆ ಪಾಸ್ ಮಾಲಿಕಾನ ಹಕ್ ಜರೂರ್ ಹೋ ನನ್ನ ಒಂದು ಉದ್ದೇಶ ಏನಿತ್ತಂತಂದ್ರ ಕರ್ನಾಟಕ ರಾಜ್ಯದಲ್ಲಿ ಯಾರೆಲ್ಲ ಕೂಡ ಭೂಮಿಯ ಸ್ಥಳದ ಅನುಭವದಲ್ಲಿದ್ದಾರೆ ಆ ಭೂಮಿ ಜಾಗದ ಅನುಭವದಲ್ಲಿರ್ತಕ್ಕಂಥವ್ರೆಲ್ಲರಿಗೂ ಕೂಡ ಹಕ್ ಪತ್ರ ಕೊಟ್ಟು ಅವರ ಮಾಲೀಕತ್ವನ ಅವ್ರ ಕೈಗೆ ವರ್ಗಾವಣೆ ಮಾಡಬೇಕು ಅನ್ನೋದ್ ನನ್ನ ಉದ್ದೇಶ ಆಗಿತ್ತು ಆ ಬಹುತ उसको हम पूरा करने ಗ್ಯಾರಂಟಿ कामयाब हुए ಇವತ್ತು ನಾನು ಅತ್ಯಂತ ಸಂತಸದಿಂದ ಹೇಳ್ತೀನಿ ಇವತ್ತು ನಾವೇನಿದು ಭೂ ಮಾಲೀಕತ್ವದ ಆರನೇ ಗ್ಯಾರಂಟಿನ ನಾವೇನು ಮನಸ್ಸಲ್ಲಿಟ್ಕೊಂಡಿದ್ವಿ ಸಂಕಲ್ಪ ಮಾಡಿದ್ವಿ ಇವತ್ತ ಸಂಕಲ್ಪನ ಈಡೇರಿಸಿದೀವಿ ನೆಮ್ಮದಿ ಸಂತೋಷ ಶಾಂತಿ ನನಗಿದೆ ಅಂತ ಹೆಮ್ಮೆ ಹೇಳ್ಕೊತೀನಿ ಆಜ್ ಮಾಲೇಕಾನ ಹಕ್ ಕರ್ನಾಟಕ ಇವತ್ತು ಅತ್ಯಂತ ಸಂತಸದಿಂದ ಹೇಳ್ತೀನಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಒಂದು ಲಕ್ಷ ಕುಟುಂಬಗಳಿಗೆ ಅವರ ಒಂದು ಭೂಮಿಯ ಹಕ್ಕು ಪತ್ರಗಳನ್ನ ಮಾಲೀಕತ್ವ ಈ ಒಂದು ಬೃಹತ್ ಕಾರ್ಯಕ್ರಮದಲ್ಲಿ ವರ್ಗಾವಣೆ ಮಾಡ್ತಾ ಇದೀವಿ ಅಂತ ಹೇಳಿ ಹೇಳ್ತೇನೆ ಬಡ ಕೂಡ ಕನಸು ನಾವು ನನ್ಸಾಗಿ ಮಾಡೋದಕ್ಕೋಸ್ಕರ ಈ ಒಂದು ದೊಡ್ಡ ಹೆಜ್ಜೆನ ನಾವು ಇಟ್ಟಿದ್ದೇವೆ ರೆವೆನ್ಯೂ ವಿಲೇಜ್ ಘೋಷಿತ ಎರಡು ಸಾವಿರ ಪ್ರದೇಶಗಳನ್ನ ನಾವಿವತ್ತು ಕಂದಾಯ ಗ್ರಾಮಗಳಾಗಿ ನಾವಿವತ್ತು ಘೋಷಣೆ ಮಾಡಿದಂತ ಐತಿಹಾಸಿಕ ತೀರ್ಮಾನ ಮಾಡಿದ್ದೇವೆ ಡಿಜಿಟಲ್ ರೆಜಿಸ್ಟ್ರಿ ಹೋದ ನಾನು ಮತ್ತೊಂದು ಮಾತು ಹೇಳಿದ್ರೆ ತಂತ್ರಾಂಶಗಳಲ್ಲಿ ತಂತ್ರಜ್ಞಾನದಲ್ಲಿ ಎಲ್ಲ ದಾಖಲಾತಿಗಳು ತಂತ್ರಜ್ಞಾನದಲ್ಲಿ ಡಿಜಿಟಲ್ ರೆಕಾರ್ಡ್ ಇರಬೇಕು ಅಂತೇಳಿ ಗರೀಬ್ ಜಮೀನ್ ಕಾ ರೆಕಾರ್ಡ್ ನಹಿ ನಿಕಾಲ್ ಸಕ್ತೆ ಹೇ ಬಡ ಕುಟುಂಬಗಳಲ್ಲಿರ್ತಕ್ಕಂಥವರು ಸಣ್ಣ ಪುಟ್ಟ ಮನೆಗಳಲ್ಲಿರ್ತಕ್ಕಂಥವರು ಅವರ ಕಂದಾಯ ದಾಖಲಾತಿಗಳನ್ನ ಭದ್ರವಾಗಿ ಇಟ್ಕೊಳಕ್ಕೆ ಕಷ್ಟ ಆಗುತ್ತೆ ಸಾಲು ಬೀಜ ಜಾತೆ ಉನ್ಕೋ ಅಪ್ನ ಡಾಕ್ಯುಮೆಂಟ್ ನಹಿ ಮಿಲ್ತಾ ಹತ್ತಾರು ವರ್ಷಗಳು ಕಳೆದ್ರೂ ಕೂಡ ಅವ್ರಿಗೆ ಅವರ ಮಾಲೀಕತ್ವದ ಪತ್ರಗಳು ಕೈಗೆ ಸಿಗೋದಿಲ್ಲ ಇಸಿಲೇ ಅಮ್ನೆ ಕಾಯಿ ಸದಿ ಮೇ ಡಿಜಿಟಲ್ ರೆಜಿಸ್ಟ್ರಿ ಹೋನಿ ಚಾಹಿ ಆದ್ರಿಂದ ನಾವು ಕೊಟ್ಟಂತ ನಿರ್ದೇಶನ ಏನಂತಂದ್ರೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲರ ಕಂದಾಯ ಡಾಕ್ಯುಮೆಂಟ್ಗಳು ಡಿಜಿಟಲೀಕರಣ ಆಗಬೇಕು ಒಂದು ನಿರ್ದೇಶನ ನಾವು ನೀಡಿದ್ವಿ ಫಿಸಿಕಲ್ ಕಾಪಿ ಹೋಗಿ ನಿಮ್ಮ ಕೈಯಲ್ಲಿ ಒಂದು ಫಿಸಿಕಲ್ ಕಾಪಿ ಇದ್ರೂ ಕೂಡ ಮಗ ಜಬ್ಬಿ ಪಡೆ ಡಿಜಿಟಲ್ ಜಬ್ಬಿತ್ ಪಡೆದು ಆದ್ರೆ ನಿಮಗೆ ಯಾವತ್ತಾದ್ರೂ ಬೇಕಾದ್ರೂ ಕೂಡ ತಂತ್ರಾಂಶದಲ್ಲಿ ಡಿಜಿಟಲ್ ಕಾಪಿ ತಾವು ಯಾವಾಗ ಬೇಕಾದ್ರೂ ತಗೋಬಹುದು

ಈ ಒಂದು ಕಾರ್ಯಕ್ರಮದಿಂದ ಯೋಜನೆಯಿಂದ ಒಂದು ದೊಡ್ಡ ಸಹಾಯ ಆಗಿದೆ ಅವ್ರು ಮೇನೆಕ್ ಆರ್ ಕಾಕ್ ಅವ್ರ ಬಾತ್ ಬೋಲಿ ನಾನು ಇದ್ರ ಜೊತೆಗೆ ಮತ್ತೊಂದು ಮಾತನ್ನ ನಾನು ಹೇಳಿದ್ದೇನೆ ಪಚಾಸ್ ಹಝಾರ್ ಎಸೆ ಪರಿವಾರ್ಹೆ ಐವತ್ತು ಇನ್ಕೆ ಪಾಸ್ ಅಭಿ ಭೀ ಮಾಲಿಕಾನ ಹಕ್ ನೈ ನಾನು ಮತ್ತೊಂದು ಮಾತು ಹೇಳಿದ್ದೀನಿ ಐವತ್ತು ಸಾವಿರ ಈ ರೀತಿಯಾದಂಥ ಕುಟುಂಬಗಳಿವೆ ಯಾರಿಗೆ ಇವತ್ತಿಗೂ ಕೂಡ ತಮ್ಮ ಹಕ್ಕು ಪತ್ರಗಳ್ ಕೈಗೆ ಸಿಕ್ಕಿಲ್ಲ ಹಂಚೆ ಹೇಂ कि छह महीने के अंदर उन पचास हजार परिवारों को भी मालिकाना हक दिया जाए नान तम ने मुलगढ़ कुटुबूर हक पत्र नम सरकार वत हजार रेवेन्यू विलेजेस घोषित किए गए हैं ग्राम ऊर्जित माद हम चाहते हैं कि 500 और नए ರೆವೆನ್ಯೂ ವಿಲೇಜಸ್ ಘೋಷಿತು ನಮ್ಮ ಗುರಿ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಇನ್ನು ಕೂಡ ಕಂದಾಯ ಗ್ರಾಮಗಳನ್ನ ನಾವು ಘೋಷಣೆ ಮಾಡಬೇಕು ಅಂತೇಳಿ ಕರ್ನಾಟಕ ಕರ್ನಾಟಕ ರಾಜ್ಯದಲ್ಲಿ ಯಾರು ಕೂಡ ತಮ್ಮ ಭೂಮಿಯ ಹಕ್ಕು ಪತ್ರ ಇಲ್ಲದೆ ಇದ್ದಂತವ್ರು ತಮ್ಮ ಭೂಮಿಯ ಮಾಲೀಕತ್ವ ಇಲ್ಲದೆ ಇದ್ದಂತವ್ರು ಯಾರು ಕೂಡ ಇರಬಾರ್ದು ಅನ್ನೋದ್ದು ನಮ್ಮ ಸಂಕಲ್ಪ ಜೋ ಕಾಂಗ್ರೆಸ್ ಪಾರ್ಟಿ ಸ್ಟೇಟ್ ಡಿಸ್ಟ್ರಿಕ್ಟ್ ಆರ್ ವಿಲೇಜ್ ಗ್ಯಾರಂಟಿ ಕಮಿಟೀಸ್ ಏನ್ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂತ ಜಿಲ್ಲೆ ತಾಲ್ಲೂಕು ಗ್ರಾಮದ ಗ್ಯಾರಂಟಿ ಸಮಿತಿಗಳೇನಿವೆ ಉನ್ಸೆ ಮೇ ಕಹತಾ ಹೂ ಕಿ ಆಪ್ ಹರ್ ಪರಿವಾರ ಕೋ ಉನ್ಕಿ ಡೀಡ್ ಜಾಕೆ ದೋ ನಾನು ಈ ಸಮಿತಿಗಳಿಗೆ ನಾನು ಮನವಿ ಮಾಡ್ಕೊಳ್ತೀನಿ ಈ ರೀತಿಯಾದಂತ ಕುಟುಂಬಗಳು ನಿಮ್ಮಲ್ಲಿದ್ರೆ ಇದ್ರೆ ಅವರೆಲ್ಲರಿಗೂ ಕೂಡ ಅವರ ಹಕ್ಕನ್ನ ಕೊಡಸಂತ ಕೆಲಸ ತಾವು ಮಾಡಬೇಕು ಅಂತ ಹೇಳಿ ಹರ್ ಪರಿವಾರ ಕೋ ಅಪ್ನಾ ಮಾಲೀಕಾನಾ ಹಕ್ ಮಿಲ್ನಾ ಚಾಹಿಯೇ ಪ್ರತಿಯೊಂದು ಪರಿವಾರಕ್ಕೂ ಕುಟುಂಬಕ್ಕೂ ಕೂಡ ತಮ್ಮ ಹಕ್ ಪತ್ರಗಳು ತಮ್ಮ ಮಾಲೀಕತ್ವದ ಪ್ರಮಾಣ ಪತ್ರಗಳು ಸಿಗಬೇಕು ಅನ್ನೋದನ್ನ ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯ ಮೊಟ್ಟ ಮೊದಲನೇ ರಾಜ್ಯ ಆಗಬೇಕು ಯಾವ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಸಾರ್ವಜನಿಕರು ಮಾಲೀಕತ್ವದಲ್ಲಿ ಭೂಮಿಯ ಪತ್ರಗಳು ಅವ್ರ ಕೈಯಲ್ಲಿ ಇರ್ಬೇಕು ಅವರ ಮಾಲೀಕತ್ವದ ಹಕ್ಕು ಪತ್ರ ಅವ್ರಿಗೆ ಸಿಕ್ಕಿರ್ಬೇಕು ಅನ್ನೋ ಉದ್ದೇಶ ಇವಾಗವರೆಗೂ ಗ್ಯಾರಂಟಿಗಳ ಆಶ್ವಾಸನೆ ಕೊಟ್ಟಿದ್ವಿ ಗ್ಯಾರಂಟಿ ಆದ್ರೆ ವಾಸ್ತವವಾಗಿ ನಿಜವಾಗಿ ಕೂಡ ನಾವು ನಿಮ್ಗೋಸ್ಕರ ಆರ್ ಗ್ಯಾರಂಟಿಗಳನ್ನ ಈಡೇರಿಸಿದ್ದೇವೆ ಸಬ್ಸೆ ಕರ್ನಾಟಕಕ್ಕೆ ಭವಿಷ್ಯಕ್ಕೆ ಗ್ಯಾರಂಟಿ ಈ ನೇ ಗ್ಯಾರಂಟಿ ಏನ್ ನಾವು ಈಡೇರಿಸಿದಿವಿ ಕರ್ನಾಟಕ ರಾಜ್ಯದ ಭವಿಷ್ಯಕ್ಕೆ ಅತ್ಯಮೂಲ್ಯವಾದಂತ ಕೊಡುಗೆ ಆಗಿ ಇದಾಗಿದೆ ಈ ಒಂದು ಹಕ್ಕು ಪತ್ರಗಳಿಂದ ಕೋಟ್ಯಾಂತರ ಕುಟುಂಬಗಳಿಗೆ ಅನುಕೂಲ ಆಗಂತದನ್ನ ನಾವು ನೋಡ್ತೇವೆ ಆಪ್ ಸಬ್ ಕಮೆ ಬಹುತ್ ಧನ್ಯವಾದ ನಮಸ್ಕಾರ ಜೈ ಹಿಂದ್ ತಮ್ಮೆಲ್ಲರಿಗೂ ಕೂಡ ನಾನು ವಂದನೆಗಳನ್ನ ನಮನಗಳನ್ನ ಸಲ್ಲಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ ಜೈ ಹಿಂದ್